ಜೀವ ಸಂಖ್ಯಾಶಾಸ್ತ್ರ ಅಥವಾ Biometrics ಅಂದ್ರೆ ವೈಯಕ್ತಿಕರ ದೇಹ ಅಥವಾ ನಡವಳಿಕೆಯ ವಿಶಿಷ್ಟ ಲಕ್ಷಣಗಳನ್ನ ಗುರುತಿಸಿ ಅವರ ಗುರುತನ್ನ ದೃಢೀಕರಿಸುವ ಒಂದು ತಂತ್ರಜ್ಞಾನಕ್ಕೆ ನಾವೇನ್ ಕರಿತೀವಿ? Biometrics ಅಥವಾ ಜೀವ ಸಂಖ್ಯಾಶಾಸ್ತ್ರ ಅಂತ ಕರಿತೀವಿ. ಏನೋ ಆ ವ್ಯಕ್ತಿಕರ ದೇಹ ಅಥವಾ ಆ ವ್ಯಕ್ತಿಯ ನಡವಳಿಕೆಯ ವಿಶಿಷ್ಟ ಲಕ್ಷಣಗಳನ್ನ ಗುರುತಿಸಿ ಅವರ ಗುರುತನ್ನ ಪತ್ತೆ ಹಚ್ಚುವಂತ ಒಂದು ತಂತ್ರಜ್ಞಾನಕ್ಕೆ ನಾವೇನ್ ಕರಿತೀವಿ? Biometrics ಅಂತೇಳಿ ಕರಿತೀವಿ. ಇತ್ತೀಚಿನ ದಿನಮಾನಗಳಲ್ಲಿ ಈ Biometrics ಅನ್ನ ಬ್ಯಾಂಕ್ಗಳಲ್ಲಿ ಬಳಕೆ ಮಾಡ್ತಾರೆ ಅಥವಾ ಸಂಸ್ಥೆಗಳಲ್ಲಿ ಬಳಕೆ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಬಳಕೆ ಮಾಡುವಂತ ಪ್ರಮಾಣ ಹೆಚ್ಚಳವಾಗಿದೆ. ಏನ್ ಎಲ್ಲಾ ಸಂಸ್ಥೆಗಳು ಏನ್ ಬರ್ತಾವಲ್ಲ, ಎಲ್ಲಾ ಸಂಸ್ಥೆಗಳಲ್ಲಿ ಈ Biometrics ಬಳಕೆ ಪ್ರಮಾಣ ಹೆಚ್ಚಳ ಆಗ್ತಾ ಇದೆ. ಯಾಕಂತಂದ್ರ ಈ Biometrics ಅನ್ನ ನಾವು ಆ ಸಂಸ್ಥೆಯಲ್ಲಿ ಇಡುವುದರಿಂದ ಅಲ್ಲಿ ಅಧಿಕಾರಿಗಳ ಭ್ರಷ್ಟಾಚಾರ, ಸಮಯ ವ್ಯರ್ಥ, ಅವರ ಒಂದು ಅದಕ್ಷತೆ ಏನು ಕಾರ್ಯ ಆಗತ್ತಲ್ಲ ಅದನ್ನ ಸಂಪೂರ್ಣವಾಗಿ ತಡೆಗಟ್ಟಲು ಈ Biometrics ಉಪಯುಕ್ತ ಆಗಿದೆ. ಏನ ಇದು ಗುರುತಿಸುವಂತ ಮತ್ತು ದೃಢೀಕರಿಸುವಂತ ಒಂದು ತಂತ್ರಜ್ಞಾನ ಆಗಿದೆ. ಇನ್ನೂ ಸರಳವಾಗಿ ಹೇಳೋದಾದ್ರೆ ವ್ಯಕ್ತಿಯ ಬೆರಳಂಚು ಅಂದ್ರೆ ನಮ್ಮ ಬೆರಳಿರುತ್ತಲ್ಲ, ಆ ಬೆರಳನ್ನ ಅಲ್ಲಿ ಬಳಸುವುದರ ಮೂಲಕ ಇಲ್ಲಿ ಐಡೆಂಟಿಫೈ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತದ. ಇದು ಆಗ್ಲಿಕ್ಕಂದ್ರ ನಮ್ಮ ಕಣ್ಣುಗಳ ಮೂಲಕ ನಮ್ಮನ್ನ ನಾವು ಐಡೆಂಟಿಫೈ ಮಾಡುವಂತ ಕೆಲಸವನ್ನ ಈ ಬಯೋಮೆಟ್ರಿಕ್ ಮಾಡ್ತದ. ಕಣ್ಣು ಆಗ್ಲಿಕ್ಕಂತಂದ್ರ ನಮ್ಮ ಮುಖವನ್ನ ಬಳಸಿಕೊಂಡು ಈ ಬಯೋಮೆಟ್ರಿಕ್ ಮಿಷನ್ ಏನ್ ಮಾಡ್ತದ, ನಮ್ಮನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತದ. ಈ ಮುಖನ ಆಗ್ಲಿಕ್ಕಂತಂದ್ರ ನಮ್ಮ ಒಂದು ಧ್ವನಿಯನ್ನ ಬಳಸಿಕೊಳ್ಳುವುದರ ಮೂಲಕ ನಮ್ಮನ್ನ ಗುರುತಿಸುವಂತ ಕೆಲಸವನ್ನ ಈ ಬಯೋಮೆಟ್ರಿಕ್ ಮಿಷನ್ ಮಾಡ್ತದ. ಧ್ವನಿನೂ ಆಗ್ಲಿಕ್ಕಂತಂದ್ರ ನಮ್ಮ ಒಂದು ಸಹಿಯನ್ನ ಬಳಸಿ ಅಲ್ಲಿ ಮಾಡುವುದರ ಮೂಲಕ ನಮ್ಮನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತದ. ಏನು ನಮ್ಮ ಬೆರಳಂಚು ಅಂದ್ರೆ ನಮ್ಮ ಬೆರಳನ ಗುರುತು, ಕಣ್ಣು, ಮುಖ, ಧ್ವನಿ, ಸಹಿ ಈ ಮುಂತಾದವುಗಳನ್ನ ಬಳಸಿ ವ್ಯಕ್ತಿಯ ಗುರುತನ್ನ ಪರಿಶೀಲಿಸುವ ಒಂದು ಪ್ರಕ್ರಿಯೆಗೆ ನಾವೇನ್ ಕರಿತೀವಿ? Biometrics ಅಂತೇಳಿ ಕರಿತೀವಿ. ಏನ ಅಂದ್ರ ನಮ್ಮ ಹೆಬ್ಬೆಟ್ಟನ್ನ ನಾವು ಅಲ್ಲಿ ಆ ಸಂಸ್ಥೆಗೆ ಅಥವಾ ಬ್ಯಾಂಕಿಗೆ ಹೋದ್ಮೇಲೆ ಪ್ರಾರಂಭದಲ್ಲಿ ಹೆಬ್ಬೆಟ್ಟನ್ನ ಕೊಡ್ಬೇಕಾಗ್ತದೆ, ಲಾಗಿನ್ ಆಗ್ತೀವಿ. ವಾಪಸ್ ಅಲ್ಲಿ ಬ್ಯಾಂಕಿನ ಕೆಲಸ ಮುಗಿದ್ಮೇಲೆ ನಾವು ವಾಪಸ್ ಬರ್ಬೇಕಾದ್ರೆ ಒಳ್ಳೆ ಹೆಬ್ಬೆಟ್ಟು ಕೊಡ್ಬೇಕಾಗ್ತದ, ಅವಾಗ ಲಾಗೌಟ್ ಆಗ್ತದೆ. ಒಂದು ಒಮ್ಮೆ ಲಾಗಿನ್, ಇನ್ನೊಮ್ಮೆ ಲಾಗೌಟ್ ಆಗ್ತದೆ. ಇದರ ಮೂಲಕ ನಾವು ಕೊಡುವಂತ ಬೆರಳಂಚು, ಕಣ್ಣು, ಮುಖ, ಧ್ವನಿ ಮತ್ತು ಸಹಿ ಇವುಗಳ ಮೂಲಕ ನಮ್ಮನ್ನ ಗುರುತಿಸುವಂತ ಕೆಲಸವನ್ನ ಈ ಬಯೋಮೆಟ್ರಿಕ್ ಸಾಧನ ಮಾಡ್ತದ.
ಈ Biometrics ಅಥವಾ ಜೀವ ಸಂಖ್ಯಾಶಾಸ್ತ್ರ ವಿಧಾನದ ಮೂಲಕ ವ್ಯಕ್ತಿಗಳನ್ನ ಗುರುತು ಹಂಚುವಿಕೆಯು ಬ್ಯಾಂಕುಗಳಲ್ಲಿ ಅಥವಾ ಮತ್ತಿತರ ಸಂಸ್ಥೆಗಳಲ್ಲಿ ದಿನನಿತ್ಯದ ಸುರಕ್ಷಿತ ಕ್ರಮದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತಿದೆ. ಏನು ನಾವು ಬ್ಯಾಂಕ್ಗಳಲ್ಲಿ ಏನು ಸುರಕ್ಷತೆಯನ್ನ ಕಾಪಾಡಬೇಕಲ್ಲ ಅಥವಾ ಸಂಸ್ಥೆಗಳಲ್ಲಿ ಸುರಕ್ಷತೆಯನ್ನ ಕಾಪಾಡಬೇಕಲ್ಲ, ಆ ದಿನನಿತ್ಯದ ಸುರಕ್ಷತೆಯನ್ನ ಕಾಪಾಡಲು ನಮಗೆ ಏನ್ ಸಹಾಯ ಮಾಡಿಕೊಡ್ತಂತಂದ್ರ ಈ ಜೀವ ಸಂಖ್ಯಾಶಾಸ್ತ್ರ ಅಥವಾ ಈ Biometrics ವಿಧಾನದ ಮೂಲಕ ವ್ಯಕ್ತಿಗಳನ್ನ ನಾವು ಗುರುತು ಹಚ್ಚುವಲ್ಲಿ ನಮಗೆ ಸಹಾಯವಾಗುವುದರಿಂದ ಬ್ಯಾಂಕ್ಗಳಲ್ಲಿ ಮತ್ತು ಮತ್ತಿತರ ಸಂಸ್ಥೆಗಳಲ್ಲಿ ದಿನನಿತ್ಯದ ಸುರಕ್ಷತಾ ಏನ್ ಕ್ರಮ ಇದೆಯಲ್ಲ, ಆ ಕ್ರಮದಲ್ಲಿ ಮಹತ್ವದ ಪಾತ್ರವನ್ನ ನಿರ್ವಹಿಸುವಂತ ಕೆಲಸವನ್ನ ಈ ಜೀವ ಸಂಖ್ಯಾಶಾಸ್ತ್ರ ಅಥವಾ ಈ ಬಯೋಮೆಟ್ರಿಕ್ ಸಾಧನ ಮಾಡ್ತದ. ವ್ಯಕ್ತಿಗಳ ಭೌತಿಕ ಲಕ್ಷಣಗಳನ್ನ ಈ Biometrics ಸಾಧನದ ಮೂಲಕ ನಾವ್ ಏನ್ ಮಾಡ್ಬೋದು ಅಂತಂದ್ರ ವ್ಯಕ್ತಿಗಳ ಭೌತಿಕ ಲಕ್ಷಣಗಳನ್ನ ಸ್ಥಿರವಾಗಿರುತ್ತವೆ ಅಥವಾ ನಿಶ್ಚಲವಾಗಿ ಕಂಡು ಬರ್ತವೆ. ಅಷ್ಟೇ ಅಲ್ಲದೆ ವಿಶಿಷ್ಟವೆನಿಸುವುದು ಕೂಡ ಕಂಡು ಬರ್ತದೆ. ಏನೋ ಒಂದು ಸ್ಥಿರವಾಗಿ ಕಂಡು ಬರ್ತದ ಅಥವಾ ನಿಶ್ಚಲವಾಗಿ ಕಂಡು ಬರ್ತದ ಮತ್ತು ವಿಶಿಷ್ಟವೆನಿಸಲು ಕೂಡ ಈ Biometrics ಸಾಧನ ನಮಗೆ ಸಹಾಯವನ್ನ ಮಾಡಿ ಕೊಡ್ತದ. ಇದಾದ್ಮೇಲೆ ಇನ್ನೂ ಮಾಹಿತಿ ಐತಿ ನೋಡ್ರಿ. ಈ ಜೀವ ಸಂಖ್ಯಾಶಾಸ್ತ್ರ ಅಥವಾ ಈ Biometrics ಏನ್ ಸಾಧನೆ ಇದೆಯಲ್ಲ, ಇದು ದತ್ತಾಂಶಗಳನ್ನ ಪಡೆದುಕೊಂಡು ನಕ್ಷಾ ವಿಧಾನಕ್ಕೆ ಒಳಪಡಿಸಿದ ನಂತರ ಅವುಗಳನ್ನ ಮುಂದಿನ ಕ್ರಮಕ್ಕಾಗಿ ಮತ್ತು ಗುರುತು ಹಚ್ಚುವಿಕೆಗಾಗಿ ಸಂಗ್ರಹಿಸ ಇಡಬಹುದು. ಅಂದ್ರ ಯಾವುದಾದ್ರೂ ಒಬ್ಬ ವ್ಯಕ್ತಿ ಎ ವ್ಯಕ್ತಿಯ ಒಂದು ತಿಂಗಳ ಮಾಹಿತಿಯನ್ನ ಸಂಗ್ರಹಿಸಬಹುದು. ಉದಾಹರಣೆಗೆ ನಾವು ಒಂದು ವರ್ಷದ ಮಾಹಿತಿ ಕೂಡ ಲಭ್ಯ ಆಗ್ತದೆ. ಒಂದು ತಿಂಗಳ ಮಾಹಿತಿಯನ್ನ ನಾವು ದತ್ತಾಂಶವನ್ನ ಸಂಗ್ರಹಿಸಿಕೊಂಡು ಅದನ್ನ ನಕ್ಷಾ ವಿಧಾನದ ಮೂಲಕ ಪರಿಶೀಲನೆ ಮಾಡಬಹುದು, ಅಥವಾ ಆ ನಕ್ಷಾ ವಿಧಾನ ಆಗ್ಬೋದು, ಅಥವಾ ದತ್ತಾಂಶವನ್ನ ಪಡೆದುಕೊಂಡು ಮುಂದಿನ ಕ್ರಮಕ್ಕಾಗಿ ಅಥವಾ ಆ ವ್ಯಕ್ತಿಯ ಗುರುತಿನ ಪತ್ತೆ ಹಚ್ಚುವಿಕೆಗಾಗಿ ಈ ಒಂದು ದತ್ತಾಂಶವನ್ನ ಸಂಗ್ರಹಿಸಿ ಇಡಲು ನಮಗೆ ಸಾಧ್ಯ ಆಗ್ತದ. ಬಹುತೇಕ ಸಂದರ್ಭಗಳಲ್ಲಿ ಈ ದತ್ತಾಂಶವನ್ನ ಅದಕ್ಕಾಗಿ ಇರುವ ವಿಶೇಷ ಸಾಧನಗಳಲ್ಲಿ ಸುರಕ್ಷಿತವಾಗಿ ಸಂಗ್ರಹಿಸ ಇಡಲಾಗುತ್ತದೆ. ಏನು ಈ Biometrics ಅಥವಾ ಜೀವ ಸಂಖ್ಯಾಶಾಸ್ತ್ರದಲ್ಲಿ ನಾವೇನ್ ದತ್ತಾಂಶಗಳನ್ನ ಸಂಗ್ರಹಣೆ ಮಾಡ್ತೇವಲ್ಲ, ಆ ಸಂಗ್ರಹಣೆ ಮಾಡಿದಂತ ದತ್ತಾಂಶವನ್ನ ಅದಕ್ಕಾಗಿಯೇ ಅಂದ್ರೆ ಆ ದತ್ತಾಂಶವನ್ನ ಸಂಗ್ರಹಿಸ್ಬೇಕಂತ ಒಂದು ವಿಶೇಷವಾದಂತ ಸಾಧನೆ ಇರ್ತದೆ. ಆ ಸಾಧನಗಳಲ್ಲಿ ನಾವೇನ್ ಮಾಡ್ಬೋದು, ಈ ಸಂಗ್ರಹಿಸಿದ ದತ್ತಾಂಶವನ್ನ ಬಹಳ ಸುರಕ್ಷಿತವಾಗಿ ಸಂಗ್ರಹಿಸಿಡಲಾಗುತ್ತದೆ. ಏನ ಹೀಗಾಗಿ ಇದು ಮಹತ್ವದ ಪಾತ್ರವನ್ನ ಒಳಗೊಂಡಿರ್ತದೆ.
ಅಷ್ಟೇ ಅಲ್ಲದೆ ಆ ಒಂದು ಪ್ರಕಾರ ಜೀವ ಸಂಖ್ಯಾಶಾಸ್ತ್ರ ಸುರಕ್ಷತೆ ಅಂದ್ರೇನು, ಬಯೋಮೆಟ್ರಿಕ್ ಸೆಕ್ಯೂರಿಟಿ ಅಂದ್ರೇನು ಎಂಬುದನ್ನ ತಿಳ್ಕೊಬೇಕಾಗ್ತದೆ. ಹಂಗಂದ್ರ ಸಂಬಂಧಪಟ್ಟ ವ್ಯಕ್ತಿಯ ದೇಹವೇ ಅವನನ್ನ ಗುರುತಿಸಲು ಮುಖ್ಯ ಸಾಧನವಾಗುವಿಕೆ ಎಂದರ್ಥ. ಏನು ಬಯೋಮೆಟ್ರಿಕ್ ಸೆಕ್ಯೂರಿಟಿ ಅಂತಂದ್ರ ಸಂಬಂಧಪಟ್ಟ ವ್ಯಕ್ತಿಯ ದೇಹವೇ ಅವನನ್ನ ಗುರುತಿಸಲು ಮುಖ್ಯ ಸಾಧನವಾಗುವಿಕೆ ಎಂದರ್ಥ. ಅಂದ್ರ ನಾ ಹೌದು ಅಲ್ಲೋ ಅಂತೇಳಿ ನನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತದೆ. ಅದಕ್ಕೆ ನಾವು ಸುರಕ್ಷತೆ ಅಂತ ಕರಿತೀವಿ. ಈಗ ನನ್ನ ಒಂದು ಕಣ್ಣು ಅಥವಾ ಮುಖವನ್ನ ತೋರಿಸ್ತೇನೆ, ತೋರಿಸಿದ್ಮೇಲೆ ಸಿಂಬಲ್ ಹಿಂಗ್ ಬಂತ್ರ ಅದು ನಾನ ಅಂತ ಗೊತ್ತಾಗ್ತದ. ಬಗಾನ ಸಿಂಬಲ್ ಹಿಂಗ್ ಬಂದ್ರ ಓಯಪ್ಪ ನಾ ಅಲ್ಲಿದು ಏನೋ ಸಮಸ್ಯೆ ಆಯ್ತು ನೋಡಿ, ನನ್ನನ್ನ ಗುರುತಿಸುವಂತ ಒಂದು ಸಾಧನೆ ಇದೆಯಲ್ಲ, ಅದಕ್ ನಾವು ಬಯೋಮೆಟ್ರಿಕ್ ಸೆಕ್ಯೂರಿಟಿ ಅಂತ ಕರಿತೀವಿ ನೋಡಿ. ಅದು ನಮಗ ನಾನಾ ಕೊಟ್ಟಂತ ಕಣ್ಣಾಗ ಹಿಂಗ ಆಗ್ತದ, ನಾ ಬಗಾನ ಆಲಿಕಂತ ಸಿಂಬಲ್ ಹಿಂಗ್ ಬರ್ತದ. ಇದು ಬಹಳ ಸೆಕ್ಯೂರಿಟಿ ಅಲ್ರಿ, ಬಹಳ ಸುರಕ್ಷಿತ ಇದೆ. ಇಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಬದಲಿ ಮತ್ತೊಬ್ಬ ವ್ಯಕ್ತಿ ಕರ್ತವ್ಯ ನಿರ್ವಹಿಸಲು ಆಗೋದಿಲ್ಲ. ಆ ಸಮಯಕ್ಕೆ ನಾನೇ ಹೋಗ್ಬೇಕಾಗ್ತದ. ನಾ ಹೋದಾಗ ಮಾತ್ರ ಆ ಸಿಂಬಲ್ ಹಿಂಗ್ ಅಟೆಂಡೆನ್ಸ್ ಹಾಕುವಂತ ಕೆಲಸವನ್ನ ಮಾಡ್ತದ. ಈಗ ನನ್ನ ಬದ್ಲಿ ನನ್ನ ಮಗನ, ನನ್ನ ಚಿಕ್ಕಪ್ಪನ, ನನ್ನ ದೊಡ್ಡಪ್ಪನ ಕಳಿಸ್ತೀವಿ ಅಂದ್ರೆ ಆಗೋದಿಲ್ಲ. ಹೀಗಾಗಿ ಈ ಜೀವ ಸಂಖ್ಯಾಶಾಸ್ತ್ರ ಅಥವಾ Biometrics ಬಹಳ ಸುರಕ್ಷತೆಯನ್ನ ಒಳಗೊಂಡಿರ್ತದ. ಆ ಸುರಕ್ಷತೆ ಅಂತಂದ್ರ ಸಂಬಂಧಪಟ್ಟ ವ್ಯಕ್ತಿಯ ದೇಹವೇ ಅವನನ್ನ ಗುರುತಿಸಲು ಮುಖ್ಯ ಸಾಧನವಾಗುವಿಕೆ ಏನಿದೆಯಲ್ಲ, ಅದಕ್ಕೆ ನಾವು ಬಯೋಮೆಟ್ರಿಕ್ಸ್ ಸೆಕ್ಯೂರಿಟಿ ಅಂತೇಳಿ ಕರಿತೇವೆ. ಈ ಜೀವ ಸಂಖ್ಯಾಶಾಸ್ತ್ರ ವಿಧಾನಗಳು ಬ್ಯಾಂಕುಗಳಲ್ಲಿ ಮತ್ತು ಉದ್ಯಮ ಸಂಸ್ಥೆಗಳಲ್ಲಿ ವ್ಯಕ್ತಿಗಳ ಗುರುತು ಹಚ್ಚುವಿಕೆ ಅತ್ಯಾಧುನಿಕ ಸಾಧನವಾಗಿ ಬಳಕೆಯಲ್ಲಿ ಕಂಡು ಬರ್ತಾವ. ಏನೋ ಈ Biometrics ಏನ್ ಸಾಧನೆ ಇದೆಯಲ್ಲ, ಈ ಒಂದು ವಿಧಾನವನ್ನ ಬಳಸಿಕೊಂಡು ಬ್ಯಾಂಕುಗಳಲ್ಲಿ ಆಗ್ಬೋದು ಮತ್ತು ಉದ್ಯಮ ಸಂಸ್ಥೆಗಳು, ಅಂದ್ರೆ ಇತ್ತೀಚೆಗೆ ಶಿಕ್ಷಣ ಸಂಸ್ಥೆಗಳು ಕೂಡ ಇದರ ಬಳಕೆ ಪ್ರಮಾಣ ಹೆಚ್ಚಳವಾಗಿದೆ. ಬ್ಯಾಂಕು ಮತ್ತು ಉದ್ಯಮ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಅಲ್ಲಿ ವ್ಯಕ್ತಿಗಳ ಒಂದು ಗುರುತನ್ನ ಹಚ್ಚುವಿಕೆಗೆ ಇದೊಂದು ಅತ್ಯಾಧುನಿಕ ಸಾಧನವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಬಳಸುವಂತ ಒಂದು ಕಾರ್ಯ ನಡೀತಾ ಇದೆ. ಏನ ಇಷ್ಟು ವಿದ್ಯಾರ್ಥಿಗಳೇ, Biometrics ಅಂದ್ರೇನು ಅದ್ರ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿದೆ. ಈಗ ಈ ಜೀವ ಸಂಖ್ಯಾಶಾಸ್ತ್ರದಲ್ಲಿ ಬರುವಂತ ವಿಧಗಳು ಯಾವುವು ಎಂಬುದನ್ನ ನಾವು ಚರ್ಚೆಯನ್ನ ಮಾಡೋಣ. ಏನು ಜೀವ ಸಂಖ್ಯಾಶಾಸ್ತ್ರದಲ್ಲಿ ಬರುವಂತ ವಿಧಗಳು, ಇಲ್ಲಿ ಪ್ರಮುಖವಾಗಿ ಎರಡು ವಿಧಗಳು ಬರ್ತವೆ. ಒಂದು ದೇಹ ಆಧಾರಿತ Biometrics, ಇನ್ನೊಂದು ನಡವಳಿಕೆ ಆಧಾರಿತ Biometrics. ದೇಹ ಆಧಾರಿತ ಮತ್ತು ನಡವಳಿಕೆ.
ದೇಹ ಆಧಾರಿತ ಅಥವಾ ಫಿಸಿಕಲಿಕಲ್ Biometrics ಅಂತಂದ್ರ ಇಲ್ಲಿ ನಮ್ಮ ದೇಹದ ಭಾಗವನ್ನ, ಅಂದ್ರ ಭೌತಿಕವಾಗಿ ಕಾಣುವಂತ ನಮ್ಮ ದೇಹದ ಭಾಗವನ್ನ ಬಳಸುವುದರ ಮೂಲಕ ನಾವೇನ್ ಮಾಡ್ಬೋದು, ಈ Biometrics ಸಾಧನವನ್ನ ಬಳಸುವಂತ ಒಂದು ವಿಧಾನಕ್ಕೆ ದೇಹ ಆಧಾರಿತ Biometrics ಅಥವಾ ಜೀವ ಸಂಖ್ಯಾಶಾಸ್ತ್ರ ಅಂತ ಕರಿತೀವಿ. ಇಲ್ಲಿ ಪ್ರಮುಖವಾಗಿ ನಾವು ಏನು ಬಳಕೆ ಮಾಡ್ತೇವೆ ಅಂದ್ರ ನಮ್ಮ ಬೆರಳಂಚನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತೀವಿ. ಉದಾಹರಣೆಗೆ ಇಲ್ಲಿ ನಮ್ಮದು ಬೆರಳು ಅಂತ ತಿಳ್ಕೊಳ್ಳಿ, ಹಂಗಲ್ಲ ಹೌದಂತ ತಿಳ್ಕೊ. ಇಲ್ಲಿ ಮಿಷನ್ ಇರ್ತದೆ, ಇದು ಮಿಷನ್ ಅಂತ ತಿಳ್ಕೊ. ಮಿಷನ್ ಈ ತರ ಸಿಸ್ಟಮ್ ಇರ್ತದ. ಏನ ಈ ನಮ್ಮ ಬೆರಳನ್ನ ನಾವೆಲ್ ಮಾಡ್ಬೇಕು, ಇಲ್ಲಿ ಸ್ಕ್ಯಾನ್ ಮಾಡ್ಬೇಕಾಗ್ತದ. ನಮ್ಮ ಬೆರಳನ್ನ ಇಲ್ಲಿ ಸ್ಕ್ಯಾನ್ ಮಾಡ್ಬೇಕಾಗ್ತದೆ. ಇಲ್ಲಿ ಸ್ಕ್ಯಾನ್ ಮಾಡಿದ್ಮೇಲೆ ನಮ್ ಬೆರಳಾದ್ರ ಇಲ್ಲಿ ಮುಂದೆ ಏನ್ ಬರ್ತದೆ, ಈ ತರ ಸಿಂಬಲ್ ಬರ್ತದೆ. ಇದು ಬೆರಳಂಚನ್ನ ಗುರುತಿಸುವಿಕೆ, ಇದು ದೇಹ ಆಧಾರಿತ ಒಂದು ವಿಧ ಆಗಿದೆ. ಇದು ಒಂದಾಯ್ತು. ಎರಡನೇದು ನೋಡ್ರಿ, ಕಣ್ಣನ್ನ ಸ್ಕ್ಯಾನ್ ಮಾಡುವುದರ ಮೂಲಕ. ಇವು ನಮ್ಮ ಕಣ್ಣಂತ ತಿಳ್ಕೊ, ಇವು ಎರಡು ಕಣ್ಣಿವು. ಉದಾಹರಣೆಗೆ ಕಣ್ಣು, ಇದು ಮಿಷನ್ ಈ ತರ ಇರ್ತದೆ. ಕಣ್ಣು ಸ್ಕ್ಯಾನ್ ಮಾಡುವಂತ ತಂತ್ರಜ್ಞಾನ ಇಲ್ಲಿ ಇರ್ತದ. ಏನ ನಾವೇನ್ ಮಾಡ್ಬೇಕು, ಮಿಷನ್ ಮುಂದ್ಗಡೆ ಹೋಗ್ಬೇಕು. ಇಲ್ಲಿ ಆ ಮಿಷನ್ ಮುಂದ್ಗಡೆ ಹೋಗಿ ಇಲ್ಲಿ ಕಣ್ಣನ್ನು ತೋರಿಸುವಂತ ಏನ್ ಸಿಂಬಲ್ ಇರುತ್ತಲ್ಲ, ಅಲ್ಲಿ ನಮ್ಮ ಕಣ್ಣನ್ನ ಹಾಯಿಸುವಂತ ಕೆಲಸವನ್ನ ಮಾಡ್ಬೇಕು ನೇರವಾಗಿ. ಅಲ್ಲಿ ಕಣ್ಣು ನಮ್ಮ ಕಣ್ಣು ನಮ್ಮ ಕಣ್ಣು ಆಗಿದೆ ಅಂತಂದ್ರ ಆ ಸಿಂಬಲ್ ಏನ್ ಬರ್ತದ, ಈ ತೆರನಾಗಿ ಬರ್ತದೆ, ರೈಟ್ ಮಾರ್ಕ್ ಬರ್ತದೆ. ಇದು ದೇಹ ಆಧಾರಿತ ಮತ್ತೊಂದು ವಿಧ ಆಗಿದೆ. ನೆಕ್ಸ್ಟ್ ಒನ್, ಮುಖ ಗುರುತಿಸುವಿಕೆ. ಅಂದ್ರೆ ವಾಪಸ್ ಇದ್ ನಮ್ಮ ಮುಖ ಅಂತ ತಿಳ್ಕೊಳ್ಳಿದ್ರೆ ಸಂಪೂರ್ಣವಾಗಿ ನಮ್ಮ ಮುಖ ಏನ ಈ ತರ ಇರ್ತದ. ಉದಾಹರಣೆಗೆ ಇಲ್ಲಿ ಸಿಂಬಲ್ ಇರ್ತದ, Biometrics ಯಂತ್ರ ಇರ್ತದ. ಏನ ಇಲ್ಲಿ ಮುಖ ತೋರಿಸಲು ಇಷ್ಟು ಚೌಕಾಲಂ ಇರ್ತದ. ಏನ ಇಲ್ಲಿ ನಾವೇನ್ ಮಾಡ್ಬೋದು, ಸಂಪೂರ್ಣ ಒಂದು ನಮ್ಮ ಮುಖವನ್ನ ತೋರಿಸುವುದರ ಮೂಲಕ ನಾವೇನ್ ಮಾಡ್ಬೋದು, ನಾವು ಅಂತೇಳಿ ಅಲ್ಲಿ ಸ್ಕ್ಯಾನ್ ಅನ್ನ ಮಾಡಬಹುದು. ಇದು ದೇಹ ಆಧಾರಿತ ಮತ್ತೊಂದು ವಿಧ ಆಗಿದೆ. ಇನ್ನೊಂದು ಯಾವುದು, ಡಿ ಎನ್ ಎ ಪರೀಕ್ಷೆ ಅಂತೇಳಿ. ಇದು ಈ ಮಿಷನ್ ಅಲ್ಲಿ ಕಂಡು ಬರುವುದಿಲ್ಲ. ನಾವೇನಾದ್ರೂ ಆ ದೊಡ್ಡ ದೊಡ್ಡ ಕೇಸ್ಗಳೇನಿರ್ತಾವಲ್ಲ, ಆ ದೊಡ್ಡ ದೊಡ್ಡ ಕೇಸ್ಗಳಲ್ಲಿ ನಾವ ಅಂತೇಳಿ ನಮ್ಗ ಶಾಶ್ವತವಾಗಿ ಪರಿಹಾರ ಬೇಕಂತಂದ್ರ ನಾವು ದವಾಖಾನೆಗಳಲ್ಲಿ ಏನ್ ಮಾಡ್ಬೇಕಾಗ್ತದ, ಡಿ ಎನ್ ಎ ಪರೀಕ್ಷೆನ ಮಾಡ್ಬೇಕಾಗ್ತದ. ಇದು ಇರುವಂತ ದೇಹ ಆಧಾರಿತ ಮತ್ತೊಂದು Biometrics ಸಾಧನ ಆಗಿದೆ. ಇವು ಪ್ರಮುಖವಾಗಿ ಒಂದು, ಎರಡು, ಮೂರು ಮತ್ತು ನಾಲ್ಕು ಇವು ದೇಹ ಆಧಾರಿತ ಜೀವ ಸಂಖ್ಯಾಶಾಸ್ತ್ರಕ್ಕೆ ವಿಧಗಳಲ್ಲಿ ಬರುವಂತ ಪ್ರಮುಖ ವಿಧಗಳು ಆಗಿವೆ.
ಇನ್ನು ನಡವಳಿಕೆ ಆಧಾರಿತ ನಡವಳಿಕೆ ಆಧಾರಿತ ಬಿಹೇವಿಯರಲ್ Biometrics ಅಂತೇಳಿ ಅಲ್ಲಿ ಕೂಡ ನಾವು ಏನ್ ಮಾಡ್ತೀವಿ, ಕೆಲವೊಂದು ವಿಧಗಳನ್ನ ಕಂಡು ಬರ್ತೇವೆ. ಒಂದ್ ಯಾವುದು? ಧ್ವನಿಯನ್ನ ಗುರುತಿಸುವಿಕೆ. ಅಂದ್ರ ಇದು ಮಿಷನ್ ಏನಿರುತ್ತಲ್ಲ ಅದ್ರ ಮುಂದ್ಗಡೆ ನಾವು ಹೋಗ್ಬೇಕು. ಹೋಗಿ ನಾವ್ ಅಲ್ಲಿ ಏನ್ ನಮ್ ಮುಂಚೆಗೆ ನಾವು ಒಂದು ಧ್ವನಿಯನ್ನ ಸೆಟ್ ಮಾಡ್ತೇವಲ್ಲ, ಆ ಧ್ವನಿ ಸೆಟ್ ಮಾಡಿದ್ಮೇಲೆ ಆ ಮಿಷನ್ ಮುಂದ್ಗಡೆ ಹೋದ್ಮೇಲೆ ನಾವು ಮಾತಾಡಿದ ಮೇಲೆ ಆ ಮಿಷನ್ ಏನ್ ಮಾಡ್ತದೆ, ಈ ತರ ರೈಟ್ ಮಾರ್ಕ್ ಅನ್ನ ಮಾಡುವಂತ ಕೆಲಸವನ್ನ ಮಾಡ್ತದ. ಏನ ಇದಕ್ ನಾವೆಂತ ಆಧಾರಿತ ಅಂತೀವಿ? ಧ್ವನಿಯನ್ನ ಗುರುತಿಸುವಿಕೆ. ಇದು ನಡವಳಿಕೆ ಆಧಾರಿತ ಜೀವ ಸಂಖ್ಯಾಶಾಸ್ತ್ರದ ವಿಧ ಆಗಿದೆ. ಇನ್ನೊಂದು ಯಾವುದು? ಸಹಿ ಅಥವಾ ಹಸ್ತಾಕ್ಷರವನ್ನ ಗುರುತಿಸುವಿಕೆ. ಇಲ್ಲ ಮಿಷನ್ ಇರ್ತದ, ಅಲ್ಲಿ ನಾವು ಹೋಗಿ ಏನ್ ಮಾಡ್ಬೇಕು, ನಾವು ಈ ತರ ಸಹಿಯನ್ನ ಮಾಡ್ಬೇಕಾಗ್ತದ. ಆ ಸಹಿ ನಮ್ದಾಗಿತ್ತಂದ್ರೆ ಈ ತರ ಸಿಂಬಲ್ ಬರ್ತದ. ಆ ಸಹಿ ನಮ್ದಾಗಿರ್ಕಂದ್ರೆ ಸಿಂಬಲ್ ಈ ತರ ಬರ್ತದೆ. ಇದು ನಡವಳಿಕೆ ಆಧಾರಿತದ ಮತ್ತೊಂದು ಒಂದು ವಿಧ ಆಗಿದೆ. ಇನ್ನೊಂದು ಯಾವುದು? ಟೈಪಿಂಗ್ ಶೈಲಿ ಅಂತ. ಈ ಮಿಷನ್ ಮೇಲೆ ಯಾವ್ದಾದ್ರು ಟೈಪಿಂಗ್ ಅನ್ನ ಮಾಡ್ಬೇಕು. For example L A B O R labour ಅಥವಾ B A double L ball ಅಥವಾ V I double T A L Vittal. ನಮ್ಮ ಶೈಲಿ ಇರ್ತದ, ನಾವು ಮಾಡುವಂತ ಒಂದು ಟೈಪಿಂಗ್ ಶೈಲಿ ಇರ್ತದ. ಆ ಟೈಪಿಂಗ್ ಶೈಲಿ ಅಥವಾ ನಾವು ಬರೆಯುವಂತ ಶೈಲಿಯನ್ನ ಆ ಮಿಷನ್ ಏನ್ ಮಾಡ್ತದ, ಗುರುತಿಸುವಂತ ಕೆಲಸವನ್ನ ಮಾಡ್ತದ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳನ್ನು ಒಂದು, ಎರಡು ಮತ್ತು ಮೂರು ಇವು ನಡವಳಿಕೆ ಆಧಾರಿತದ ಜೀವ ಸಂಖ್ಯಾಶಾಸ್ತ್ರದ ವಿಧಗಳು ಆಗಿವೆ. ಇದರಲ್ಲಿ ಬರುವಂತ ಪ್ರಮುಖ ಎರಡು ವಿಧಗಳು ಆಗಿವೆ. ಇನ್ನ ಜೀವ ಸಂಖ್ಯಾಶಾಸ್ತ್ರದ ಬರುವಂತ ಉಪಯೋಗದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಏನು ಈ Biometrics ಏನ್ ಸಾಧನೆ ಇದೆಯಲ್ಲ, ಈ Biometrics ಸಾಧನೆಯಿಂದ ಆಗುವಂತ ಅನುಕೂಲತೆಗಳು ಏನು ಎಂಬುದನ್ನ ಚರ್ಚೆಯನ್ನ ಮಾಡೋಣ. ಒಂದನೇ ಅನುಕೂಲತೆ ಬ್ಯಾಂಕಿಂಗ್ ಅಥವಾ ಪಾವತಿ ವ್ಯವಸ್ಥೆ. ಬ್ಯಾಂಕಿಂಗ್ ಮತ್ತು ಪಾವತಿ ವ್ಯವಸ್ಥೆಯನ್ನ ನಾವು ಬೆರಳಂಚು ಮತ್ತು ಒ ಟಿ ಪಿಗೆ ಬದಲಿಗೆ ಈ Biometrics ಆಟೋಮೆಟಿಕ್ ಅನ್ನ ಬಳಸಬಹುದು. ಅಂದ್ರ ನಾವು ಬ್ಯಾಂಕಿಂಗ್ ಒಂದು ಸಿಸ್ಟಮ್ ನಲ್ಲಿ ಅಥವಾ ಹಣವನ್ನ ಪಾವತಿ ಮಾಡುವಂತ ಒಂದು ಏನ್ ವ್ಯವಸ್ಥೆ ಇದೆಯಲ್ಲ, ಆ ಒಂದು ವ್ಯವಸ್ಥೆಯಲ್ಲಿ ಬೆರಳಂಚು ಮತ್ತು ಒ ಟಿ ಪಿಗೆ ಬದಲಿಗೆ ಒ ಟಿ ಪಿಗೆ ಬದಲಿಗೆ ನಾವ್ ಏನ್ ಬಳಸಬಹುದು, ಈ ಬಯೋಮೆಟ್ರಿಕ್ ಆಟೋಮೆಟಿಕ್ ಅನ್ನ ಬಳಸಬಹುದು. ಹೀಗಾಗಿ ಇದು ಬಹಳ ಉಪಯೋಗವನ್ನ ಕೊಡುವಂತ ಕೆಲಸವನ್ನ ಮಾಡ್ತದೆ. ಎರಡನೇ ಅನುಕೂಲತೆ, ಆಧಾರ್ ಪರಿಶೀಲನೆ ಮಾಡಲು ಈ ಬಯೋಮೆಟ್ರಿಕ್ ಬಹಳ ಉಪಯುಕ್ತವಾದಂತಹ ಸಾಧನ ಆಗಿದೆ. ಅಂದ್ರ ಇಂಡಿಯಾದೊಳಗ ಈ ಯುಂಡಿ ಏನ್ ಬಯೋಮೆಟ್ರಿಕ್ ಏನ್ ಆಧಾರಿತ ಗುರುತಿನ ಚೀಟಿ ಆಗಿದೆ. ನೀ ಏನಾದ್ರು ಅದೇನ್ ಮಿಷನ್ ಇರ್ತದೆ, ಈ ತರ ಮಿಷನ್ ಇರ್ತದೆ, ಅಲ್ಲಿ ಬಟ್ ಕೊಡುವಂತ ಕೆಲಸವನ್ನ ಮಾಡ್ಬೇಕು ನಾವು. ಈ ತರ ತಂಬ್ ಕೊಡ್ಬೇಕಲ್ಲ, ಆ ತಂಬ್ ಕೊಟ್ಟಾಗ ನಾವ್ ಏನ್ ಮಾಡ್ಬೋದು, ಆಧಾರ್ ಕಾರ್ಡ್ ಅನ್ನ ಪರಿಶೀಲನೆ ಮಾಡ್ಬೋದು. ಒಂದು ವೇಳೆ ಏನಾದ್ರು ಮತ್ತೊಬ್ಬ ವ್ಯಕ್ತಿಯ ನಂಬರ್ಗೆ ನಿನ್ನನ್ನ ಒಂದು ತಂಬ್ ಕೊಟ್ರ ಆ ಒಂದು ಮಿಷನ್ ತೆಗೆದುಕೊಳ್ಳುವುದಿಲ್ಲ.
ಏನ್ ನಾವು ಆಧಾರ್ ನಂಬರ್ ಕೊಡ್ತೇವಲ್ಲ, ಆ ಆಧಾರ್ ನಂಬರ್ ಕೊಟ್ಟಂತ ವ್ಯಕ್ತಿಯ ಬೆರಳನ್ನ ನಾವು ಅಲ್ಲಿ ಇಟ್ಟಾಗ ಮಾತ್ರ ನಾವು ಪರಿಶೀಲನೆಗೆ ಒಳಪಡ್ತದ. ಅಥವಾ ನಿನ್ನ ಬರತೋಲಿಕ್ಕಂದ್ರೆ ಕಣ್ಣನ್ನ ನೀಡುವುದರ ಮೂಲಕ ಪರಿಶೀಲನೆ ಮಾಡಬಹುದು, ಅಥವಾ ಮುಖವನ್ನ ತೋರಿಸುವುದರ ಮೂಲಕ ನಿನ್ನ ಆಧಾರನ ಪರಿಶೀಲನೆ ಮಾಡಲು ಅವಕಾಶ ಇರ್ತದ. ಏನ ಹೀಗಾಗಿ ಈ ಆಧಾರ್ ಕಾರ್ಡ್ ಅನ್ನ ಪರಿಶೀಲನೆ ಮಾಡಲು ನಮಗೆ ಯಾವುದು ಉಪಯೋಗವಾಗಿದೆ? ಈ Biometrics ಬಹಳ ಉಪಯುಕ್ತವಾಗಿದೆ. ಇದು ಆಗುವಂತ ಎರಡನೆಯ ಅನುಕೂಲತೆ. ಇನ್ನೊಂದು ಯಾವುದು? ಸುರಕ್ಷತೆ ಅಂತೇಳಿ. ಸುರಕ್ಷತೆ, ಈ ಒಂದು Biometrics ಅನ್ನ ಬಳಸುವುದರಿಂದ ಬಹಳ ಸುರಕ್ಷಿತವಾಗಿ ವ್ಯವಹಾರವನ್ನ ಮಾಡಬಹುದು, ಅಥವಾ ಬಹಳ ಸುರಕ್ಷಿತವಾಗಿ ಕಾರ್ಯವನ್ನ ನಿರ್ವಹಿಸಬಹುದು, ಅಥವಾ ಬಹಳ ಸುರಕ್ಷಿತವಾಗಿ ಸಮಯವನ್ನ ಉಳಿಸಬಹುದು. ಯಾಕಂತಂದ್ರ ಇಲ್ಲಿ ನೇರವಾಗಿ ನಾನೇ ಬೇಕಾಗಿದ್ದರಿಂದ, ಆ ಮಿಷನಿಗೆ ನೇರವಾಗಿ ನಾನೇ ಬೇಕಾಗಿದ್ದರಿಂದ ನಾನು ಬರೋ ತನಕನು ಅಲ್ಲಿ ಯಾವುದೇ ಕಾರಣಕ್ಕೂ ಆ Biometrics ಓಪನ್ ಆಗುವುದಿಲ್ಲ. ಹೀಗಾಗಿ ನನ್ನ ಒಂದು ಕಣ್ಣು, ನನ್ನ ಒಂದು ಬೆರಳಂಚು, ನನ್ನ ಧ್ವನಿ, ನನ್ನ ಸಹಿ, ನನ್ನ ಮತ್ತು ಮುಖ ಇವುಗಳನ್ನ ಕೊಟ್ಟಾಗ ಮಾತ್ರ ಅದು ತೆಗೆದುಕೊಳ್ಳುವುದರಿಂದ ಇಲ್ಲಿ ಸುರಕ್ಷತೆಗೆ ಹೆಚ್ಚು ಉಪಯುಕ್ತವಾಗಿರುವಂತಹ ಮಿಷನ್ ಯಾವಂತಂದ್ರ ಈ Biometrics ಸಾಧನ ಆಗಿದೆ. ಹೆಚ್ಚು ಸುರಕ್ಷಿತವಾಗಿದೆ. ಇದು ಆಗುವಂತ ಮೂರನೆಯ ಉಪಯೋಗ ಆಗಿದೆ. ನಾಲ್ಕನೇದು ಯಾವುದು? ಈ ಪಾಸ್ಪೋರ್ಟ್ ಏನು ಪಾಸ್ಪೋರ್ಟ್ ಪರಿಶೀಲನೆ ಮಾಡಲು ಮತ್ತು ವೀಸಾವನ್ನ ಪರಿಶೀಲನೆ ಮಾಡಲು ನಾವೇನ್ ಮಾಡ್ತೇವೆ? ವಿಮಾನ ನಿಲ್ದಾಣಗಳಲ್ಲಿ ಈ ಗುರುತಿನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಅಂದ್ರ ಆ ಪಾಸ್ಪೋರ್ಟ್ ತೆಗೆದುಕೊಂಡಂತ ವ್ಯಕ್ತಿ ನೀನೇ ಹೌದು ಅಲ್ಲ ಅಂತೇಳಿ ಈ Biometrics ಸಾಧನವನ್ನ ಬಳಸಿಕೊಂಡು ಪರಿಶೀಲನೆಯನ್ನ ವಿಮಾನ ವಿಮಾನ ನಿಲ್ದಾಣದಲ್ಲಿ ಮಾಡ್ಲಾಗ್ತದ. ವೀಸಾ ನಿಂದ ಹೌದಲ್ಲ ಅಂತೇಳಿ ಪರಿಶೀಲನೆ ಮಾಡ್ಬೇಕಾದ್ರೆ ನಾವ್ ಯಾವ ಸಾಧನ ಬಳಸ್ತೀವಿ? ಈ Biometrics ಸಾಧನವನ್ನ ಬಳಸುವುದರ ಮೂಲಕ ನಾವು ಹೆಚ್ಚಿನ ಒಂದು ಸುರಕ್ಷತೆಯನ್ನ ಕಾಪಾಡಲು ಸಾಧ್ಯ ಆಗ್ತದ. ಇದು ಆಗುವಂತ ನಾಲ್ಕನೆಯ ಅನುಕೂಲತೆ. ಇನ್ನು ಐದನೇದು, ಆಸ್ಪತ್ರೆ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ರೋಗಿಯ ಗುರುತಿನ ದೃಢೀಕರಣ ಮಾಡಲು ಈ Biometrics ಸಾಧನವನ್ನ ಬಳಸಲಾಗ್ತದೆ. ಏನು ಏನ್ ಆಸ್ಪತ್ರೆ ಕಂಡು ಬರ್ತಾವಲ್ಲ, ಏನ್ ಆರೋಗ್ಯ ಡಿಪಾರ್ಟ್ಮೆಂಟ್ ಕಂಡು ಬರ್ತಾವಲ್ಲ, ಆ ಆರೋಗ್ಯ ಮತ್ತು ಆಸ್ಪತ್ರೆಗಳಲ್ಲಿ ನಾವು ರೋಗಿಯ ಗುರುತಿನ ದೃಢೀಕರಣ, ಏನ್ ಪೇಷಂಟ್ ಇರ್ತಾವಲ್ಲ ಆ ಪೇಷಂಟಿನ ಒಂದು ದೃಢೀಕರಣ ಅಥವಾ ಗುರುತಿನ ಒಂದು ಮಾಡ್ಬೇಕಂತಂದ್ರ ನಾವ್ ಯಾವ ಸಾಧನ ಬಳಸ್ತೀವಿ? ಈ Biometrics ಸಾಧನವನ್ನ ಬಳಸ್ತೇವೆ. ಇಲ್ಲಿ ಇನ್ನೊಂದೈತ್ ನೋಡ್ರಿ, ಅತಿ ಪ್ರಮುಖವಾದಂತದ್ದು, ಕಚೇರಿಯಲ್ಲಿ ಹಾಜರಾತಿಯನ್ನ ಪಡೆಯಲು. ಬ್ಯಾಂಕ್ ಆಗ್ಬೋದು, ಸಂಸ್ಥೆ ಆಗ್ಬೋದು, ಶಿಕ್ಷಣ ಸಂಸ್ಥೆಗಳಾಗ್ಬೋದು, ಈ Biometrics ಸಾಧನ ಇತ್ತಂತಂದ್ರ ಅಲ್ಲಿ ಕಂಪಲ್ಸರಿ ಆಗಿ ಆ ವ್ಯಕ್ತಿಯ ಹಾಜರಾತಿ ಬಂದಾನ ಇಲ್ಲ ಅಂತೇಳಿ ಆ Biometrics ಸಾಧನದ ಮೂಲಕ ನಾವು ಪಡೆದುಕೊಳ್ಳಬಹುದು. ಸುಳ್ಳು ಹೇಳಕ್ಕಾಗುದಿಲ್ಲ. ಬಂದ್ರ ಬಂದ ಅಂತ ಮಾತು ಹೇಳ್ಬೇಕು. ಆ ವ್ಯಕ್ತಿ ಬರ್ಲಿಕ್ಕಂತಂದ್ರ ಬಂದಿನಂತ ಹೇಳಕ್ ಆಗುದಿಲ್ಲ. ಯಾಕಂತಂದ್ರ ಅಲ್ಲಿ ಆ Biometrics ಸಾಧನ ಇತ್ತಂದ್ರ ಒಂದು ಲಾಗಿನ್ ಆಗ್ಬೇಕು, ಆಮೇಲೆ ಲಾಗೌಟ್ ಆಗ್ಬೇಕು. ಲಾಗಿನ್ ಆದ್ರೆ ಬಂದ ಅಂದಂಗ, ಲಾಗೌಟ್ ಆದ್ರೆ ಹೋಗ್ಯಾನ ಅಂದಂಗ. ಈ ಒಂದು ಸಿಸ್ಟಮ್ ಇರುವುದರಿಂದ ಇಲ್ಲಿ ಕಚೇರಿಯಲ್ಲಿ ಕಚೇರಿಯಲ್ಲಿ ಸಿಬ್ಬಂದಿಗಳ ಒಂದು ಹಾಜರಾತಿಯನ್ನ ಪಡೆದುಕೊಳ್ಳಲು ಈ Biometrics ಸಾಧನ ನಮಗೇನಾಗ್ತದ, ಬಹಳ ಉಪಯುಕ್ತತೆಯನ್ನ ಮಾಡಿ ಕೊಡ್ತದೆ. ಇಷ್ಟು ವಿದ್ಯಾರ್ಥಿಗಳೇ, ಈ Biometrics ಸಾಧನವನ್ನ ಬಳಸುವುದರಿಂದ ಆಗುವಂತ ಪ್ರಮುಖ ಉಪಯೋಗಗಳು. ಇನ್ನ ಈ Biometrics ಸಾಧನವನ್ನ ಬಳಸುವುದರಿಂದ ಆಗುವಂತ ಅನುಕೂಲಗಳು ಏನು ಎಂಬುದನ್ನ ಚರ್ಚೆ ಮಾಡೋಣ. ಒಂದು, ನಕಲಿ ಗುರುತು ಸಾಧ್ಯವಿಲ್ಲ, ಅಂದ್ರೆ ಅತ್ಯಂತ ಸುರಕ್ಷಿತವಾಗಿದೆ. ಅಂದ್ರ ಇಲ್ಲಿ ನಕಲಿ ನಕಲಿ ಗುರುತನ್ನ ಪತ್ತೆ ಹಚ್ಚೋದು ಬಹಳ ಸುಲಭ. ಯಾಕಂತಂದ್ರ ಯಾವ ವ್ಯಕ್ತಿಯ ಒಂದು Biometrics ಅನ್ನ ಕೊಡ್ಲಾಗ್ತದಲ್ಲ, ಅದೇ ವ್ಯಕ್ತಿ ಹೋದಾಗ ಮಾತ್ರ ಅದು ಓಪನ್ ಆಗ್ತದ. ಇಲ್ಲಿ ನಕಲಿ ಗುರುತು ಅಂದ್ರ ಈಗ ನನ್ನಲ್ಲಿ ಮೊದಲಿಗೆ ನಂದ್ ಇರ್ತದ, ನನ್ನ ಬದ್ಲಿ ಮತ್ತೊಬ್ಬ ಕಳ್ಸಿದ್ರೆ ಅದು ಆ ಮಿಷನ್ ಏನ್ ಮಾಡುದಿಲ್ಲ, ಆ ಬೆರಳನ್ನ ಅಥವಾ ಆ ಕಣ್ಣನ್ನ ಅಥವಾ ಆ ಮುಖವನ್ನ ತೆಗೆದುಕೊಳ್ಳುವುದಿಲ್ಲ. ಹೀಗಾಗಿ ನಮಗೇನು ಈ ನಕಲಿ ಗುರುತನ್ನ ಬಳಸಲು ಇದು ಸಾಧ್ಯವನ್ನ ಮಾಡಿ ಕೊಡುವುದಿಲ್ಲ. ಇದು ಅತ್ಯಂತ ಸುರಕ್ಷಿತವಾದಂತ ಒಂದು ತಂತ್ರಜ್ಞಾನ ಆಗಿರ್ತದ. ಇದು ಆಗುವಂತ ಒಂದನೆಯ ಅನುಕೂಲತೆ. ಎರಡನೇದೇನು, ಸೌಲಭ್ಯಕರವಾಗಿರ್ತದ. ಅಂದ್ರ ಪಾಸ್ವರ್ಡ್ ಮತ್ತು ಪಿನ್ ನೆನಪಿಡಿಸುವ ಅವಶ್ಯಕತೆ ಇರುವುದಿಲ್ಲ. ಅಂದ್ರ ಹೆಂಗ್ ಸೌಲಭ್ಯ ಅಂತಂದ್ರೆ, ಒಮ್ಮೆ ನಾವು ಅಲ್ಲಿ ಲಾಗಿನ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಪದೇ ಪದೇ ಪ್ರತಿದಿನ ಪಾಸ್ವರ್ಡ್ ಹಾಕ್ಬೇಕು, ಪಿನ್ ನಂಬರ್ ನೆನಪಿಡ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸುಮ್ಮನೆ ಹೋಗೋದು, ನಮ್ಮ ನಮ್ಮ ಹೆಬ್ಬೆರಳು ಕೊಡೋದು, ಅಥವಾ ನಮ್ಮ ಕಣ್ಣನ್ನ ತೋರಿಸೋದು, ಅಥವಾ ನಮ್ಮ ಮುಖ ತೋರಿಸೋದು, ಅಥವಾ ನಮ್ಮ ಒಂದು ಧ್ವನಿ ಅಥವಾ ಸಹಿ. ಇಲ್ಲಿ ಪಾಸ್ವರ್ಡ್ ನೆನಪಿಡ್ಬೇಕು, ಪಿನ್ ಕೋಡ್ ನೆನಪಿಡ್ಬೇಕು, ಆ ನಂಬರ್ ಟೈಪ್ ಮಾಡ್ಕೋಬೇಕು, ಹೇಳಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಹೀಗಾಗಿ ಇದು ಬಹಳ ಸೌಲಭ್ಯಕರವಾದಂತ ಒಂದು ಅನುಕೂಲತೆಯನ್ನ ಒದಗಿಸಿ ಕೊಡ್ತದೆ. ಇದು ಆಗುವಂತ ಎರಡನೇ ಒಂದು ಅನುಕೂಲತೆ ಆಗಿದೆ. ಇನ್ನು ಮೂರನೇದು ಯಾವುದು? ವೇಗದ ಗುರುತಿನ ಒಂದು ಪರಿಶೀಲನೆ. ನಾವು ಹೋದ ತಕ್ಷಣ ನನ್ನ ಒಂದು ಬೆರಳು ತೋರಿಸ್ಬಿಟ್ರೆ ಆಟೋಮೆಟಿಕ್ ಅದೇನಾಗ್ತದ, ರೈಟ್ ಮಾರ್ಕ್ ಬರ್ತದೆ. ಅದು ಯಾವುದೇ ಕಾರಣಕ್ಕೂ ತಡ ಆಗುದಿಲ್ಲ. ನನ್ನ ಬದಲಾಗಿ ಮತ್ತೊಬ್ಬ ಹೋದ್ರ ಡಿಲೇ ಆಗ್ಬೋದು. ಅಲ್ಲಿ ನನ್ನ ಒಂದು ಪ್ಲೇಸಿಗೆ ನಾನ ಹೋದ್ರ ಅದು ಬಹಳ ವೇಗವಾಗಿ ನನ್ನನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತದ. ನಾಲಿಕಂದ್ರ ಸಿಂಬಲ್ ಹಿಂಗ್ ಬರ್ತದ, ನಾನೇ ಆಗಿದ್ರ ಸಿಂಬಲ್ ಹಿಂಗ್ ಬರ್ತದ. ಹೀಗಾಗಿ ಈ Biometrics ಸಾಧನದ ಇನ್ನೊಂದು ಅನುಕೂಲ ಏನು, ವೇಗ ಗುರುತಿನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತದ. ನಾಲ್ಕನೇ ಒಂದು ಅನುಕೂಲತೆ ವೈಯಕ್ತಿಕತೆಯ ದೃಢೀಕರಣ. ಅಂದ್ರೆ ಪ್ರತಿಯೊಬ್ಬರಿಗೂ ಅನ್ವಿಕರಣ ಮಾಡಿ ಕೊಡ್ತದ. ಅಂದ್ರ ಆ ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕವಾಗಿ ದೃಢೀಕರಣ ಮಾಡುವಂತ ಕೆಲಸವನ್ನ ಪ್ರತಿಯೊಬ್ಬ ವ್ಯಕ್ತಿ, ಯಾವುದೇ ವ್ಯಕ್ತಿಯಾಗಲಿ, ಈ ಒಬ್ಬರಿಗೆ ಮಾತ್ರ ಸೀಮಿತ ಆಗುದಿಲ್ಲ. ಅಂದ್ರೆ ಒಂದೇ ಮಿಷನ್ ಒಳಗೆ ನಾವು ಸಾವಿರ ಮಂದಿ ಏನ್ ಮಾಡ್ಬೋದು, ಐಡೆಂಟಿಫೈ ಮಾಡುವಂತ ಕೆಲಸವನ್ನ ಮಾಡಬಹುದು. ಹಿಂಗಾಗಿ ಇದು ಆಗುವಂತ ನಾಲ್ಕನೆಯ ಅನುಕೂಲತೆ ಆಗಿದೆ. ಇನ್ನು ಫಿಫ್ತ್ ಒನ್ ಯಾವುದು? ಸರ್ಕಾರಿ ಸೇವೆಗಳು ಪಾರದರ್ಶಕತೆ ಉಂಟಾಗ್ತದ.
ಸರ್ಕಾರಿ ಕಚೇರಿ ಏನಿರ್ತಾವಲ್ಲ, ನಾವೇನ್ ಮಾಡ್ಬೋದು, ಹತ್ತು ಗಂಟೆ ಸಮಯ ಹತ್ತು ಗಂಟೆ ಸಮಯ ಅಂತಂದ್ರ ಆ ಕಚೇರಿಗೆ ಹನ್ನೆರಡು ಗಂಟೆಗೆ ಬಂದು ಕೆಲಸ ಮಾಡುವಂತ ಸಂಭವ ಇರ್ತದ. ಅಥವಾ ಕೆಲವು ಮಂದಿ ಮಧ್ಯಾಹ್ನಕ್ಕೆ ಬರ್ತಾನ, ಕೆಲವು ಮಂದಿ ಇನ್ನೇನು ಮನೆಗೆ ಹೋಗಪ್ಪ ಅನ್ನೋ ಟೈಮ್ನ ನಾಲ್ಕು ಗಂಟೆಗೆ ಬಂದು ಕೆಲಸ ಮಾಡುವಂತ ಸನ್ನಿವೇಶ ಸರ್ಕಾರಿ ಕಚೇರಿಯಲ್ಲಿ ಕಂಡು ಬರ್ತದ. ಈ ಒಂದು ಆ ಸಮಯ ವ್ಯರ್ಥವನ್ನು ತಪ್ಪಿಸ್ಬೇಕಂತಂದ್ರ ಅಥವಾ ಸರ್ಕಾರಿ ಕಚೇರಿ ನಾವು ಪಾರದರ್ಶಕತೆಯನ್ನ ತರಬೇಕಂತಂದ್ರ ನಾವ್ ಎಂತ ಒಂದು ಯಂತ್ರವನ್ನ ಬಳಕೆ ಮಾಡ್ಕೋಬೇಕು? ಈ Biometrics ಸಾಧನವನ್ನ ಬಳಕೆ ಮಾಡಿದ್ರ ನಾವೇನ್ ಮಾಡ್ಬೋದು, ಈ ಸರ್ಕಾರಿ ಸೇವೆಗಳಲ್ಲಿ ಪಾರದರ್ಶಕತೆಯನ್ನ ತರಲು ಈ ಒಂದು Biometrics ಸಾಧನ ನಮಗೆ ಅನುಕೂಲವನ್ನ ಮಾಡಿ ಕೊಡ್ತದೆ. ಉದಾಹರಣೆ ಕೊಟ್ಟಾಗ ಆಧಾರ್ ಆಧಾರಿತ ಡಿಪಿಟಿ, ಪಿಂಚಣಿ ಮತ್ತು ವಿದ್ಯಾರ್ಥಿ ವೇತನ ಇಂಥ ಒಂದು ಸೇವೆಗಳಲ್ಲಿ ನಾವು ಪಾರದರ್ಶಕತೆ ತರಬೇಕಾದ್ರೆ ಈ Biometrics ಸಾಧನ ನಮಗೆ ಬಹಳ ಉಪಯುಕ್ತ ಆಗ್ತದ. ಇಷ್ಟು ವಿದ್ಯಾರ್ಥಿಗಳೇ, ಜೀವ ಸಂಖ್ಯಾಶಾಸ್ತ್ರ ಅಂದ್ರೇನು, ಜೀವ ಸಂಖ್ಯಾಶಾಸ್ತ್ರದ ಲಕ್ಷಣಗಳು ಯಾವುವು ಮತ್ತು ಜೀವ ಸಂಖ್ಯಾಶಾಸ್ತ್ರದ ಉಪಯೋಗಗಳ ಬಗ್ಗೆ ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. Thank you, ನಮಸ್ಕಾರ.